ನಮಸ್ಕಾರ ಪ್ರೇಕ್ಷಕರೇ, ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಮೊನ್ನೆ ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಒಂದು ಮೌಲ್ಯಮಾಪನ ಪೇಪರ್ ವ್ಯಾಲ್ಯೂಯೇಷನ್ ಆರಂಭವಾಗಬೇಕಿತ್ತು ಇವತ್ತಿಂದ. ಆದರೆ ಇವತ್ತು ಕ ಸತತವಾಗಿ ಮೂರು ದಿನ ರಜೆ ಇರುವುದರಿಂದ, ಅಂದರೆ ಶನಿವಾರ, ಸಂಡೇ ಮತ್ತು ಮಂಡೇ ಮೂರು ದಿನ ಗೌರ್ಮೆಂಟ್ ಹಾಲಿಡೇ ಇರುವುದರಿಂದ, ಸೊ ಅದನ್ನು ಎಕ್ಸ್ಟೆಂಡೆಡ್ ಮಾಡಿ, ಹದಿನಾಲ್ಕರಿಂದ ಇರುವುದನ್ನು ಎಕ್ಸ್ಟೆಂಡೆಡ್ ಮಾಡಿ ಏನು ಮಾಡಿದಾರಪ್ಪ ಅಂತಂದರೆ ಅದನ್ನು ಹದಿನೈದು ತಾರೀಕಿಗೆ, ಆ್ಯಕ್ಚುಲಿ ಇದು ಹನ್ನೊಂದನೇ ತಾರೀಕಿಗೆ ಆರಂಭವಾಗಬೇಕಿತ್ತು. ಹನ್ನೊಂದು ಹೋಗಿ ಹದಿನಾಲ್ಕು ಆಯಿತು, ಹದಿನಾಲ್ಕೈದು ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಅದನ್ನು ಹದಿನೈದನೇ ತಾರೀಕಿಗೆ, ಅಂದರೆ ನಾಳೆಯಿಂದ ಏನಾದರೂ ಪೇಪರ್ ವ್ಯಾಲ್ಯೂಯೇಷನನ್ನು ಆರಂಭ ಮಾಡ್ತಾ ಇದ್ದಾರೆ. ಈ ಒಂದು ಪೇಪರ್ ವ್ಯಾಲ್ಯೂಯೇಷನ್ ಸತತವಾಗಿ ಒಂದು ವಾರಗಳ ಕಾಲ ನಡೀತದೆ. ಒಂದು ವಾರ ತನಕ ನಿಮಗೆ ಪೇಪರ್ ವ್ಯಾಲ್ಯೂಯೇಷನು ಮತ್ತು ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿ ನಿಮ್ಮ ಒಂದು ರಿಸಲ್ಟ್ಗಳನ್ನು ಡಿಕ್ಲರೇಷನ್ ಮಾಡುವಂಥದ್ದು ಇದೇ ತಿಂಗಳ ಕೊನೆಯ ವಾರದಲ್ಲಿ ನಿಮಗೆ ರಿಸಲ್ಟ್ಗಳನ್ನು ಕೊಡುವಂಥ ಸಾಧ್ಯತೆ ಇದೆ. ಅದಕ್ಕಿಂತ ಬೇಗನೂ ಕೂಡ ಅವರು ಪ್ರಯತ್ನ ಮಾಡ್ತಾರೆ. ಆದರೆ ಪೇಪರ್ ವ್ಯಾಲ್ಯೂಯೇಷನು ಮತ್ತು ಡಾಟಾ ಬೇಸ್ ಮೇಲೆ ತೊಗೊಂಬರ್ಬೇಕಂದ್ರೆ ಸ್ವಲ್ಪ ಒಂದು ಫೈವ್ ಒನ್ ವೀಕ್ ಆಗುತ್ತೆ. ಒನ್ ವೀಕ್ ವ್ಯಾಲ್ಯೂಯೇಷನು, ಒನ್ ವೀಕು ನಿಮ್ಮ ಒಂದು ಡಾಟಾ ಬೇಸ್ ಮೇಲೆ ತಗೊಂಡು ಇದೇ ತಿಂಗಳ ಕೊನೆಯ ವಾರದಲ್ಲಿ ನಿಮ್ಗಳಿಗೆ ರಿಸಲ್ಟನ್ನು ಕೊಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಮುಂದೆ ಅಪ್ಡೇಟ್ ಬಂದರೂ ಕೂಡ ಮಾಹಿತಿಯನ್ನು ತಿಳಿಸ್ತೇನೆ. ಆದರೆ ಇನ್ನೂವರೆಗೆ ಪೇಪರ್ ವ್ಯಾಲ್ಯೂಯೇಷನ್ ಆರಂಭವಾಗಿಲ್ಲ. ಈ ಮಾಹಿತಿ ತಿಳಿದು ಬಂದಿರೋದ್ರಿಂದ ವಿಡಿಯೋ ಮುಖಾಂತರ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ.